ಇವತ್ತು ನೀವೇ ಎಲ್ಲ ಕೃಷ್ಣ, ನೀವೇ
ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಅರಿತಿದ್ದೇವೆ.
ಅಂತ ಕೃಷ್ಣ ಹೇಳ್ತಾನೆ. ಯಾವ್ಯಾವ ಯುಗದಲ್ಲಿ ಏನೇನು ಸಮಸ್ಯೆಗಳು ಬರುತ್ತೋ ಆ ಸಮಸ್ಯೆಗಳನ್ನ ಎದುರಿಸಕ್ಕೆ ನಾನು ಬರ್ತೀನಿ ಅಂತ. ಇವತ್ತು ನೀವೇ ಎಲ್ಲ ಕೃಷ್ಣ, ನೀವೇ.
ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಅರಿತಿದ್ದೇವೆ. ಮಾದಕ ವಸ್ತು ಸಾ ಹಾಗೂ ನಾವು ವಾಸಿಸುವ, ಕರ್ತವ್ಯ ನಿರ್ವಹಿಸುವ ಮತ್ತು ಅಭ್ಯಾಸ ಮಾಡುತ್ತಿರುವ ನಡೆಯುವ ಮಾದಕ ವಸ್ತು ಸಾಗಾಣಿಕೆ, ಸಂಗ್ರಹಣೆ ನೀಡುವ ಮೂಲಕ ಮಾದಕ ವಸ್ತು ವ್ಯಸನ ಮುಕ್ತ ರಾಜ್ಯವನ್ನಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.
ಡೆಪ್ಯೂಟಿ ಕಮಿಷನರ್ ಗುರುದತ್ ಹೆಗಡೆ ಸರ್ ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಸ್ವಾಗತ. ಈ ಕಾರ್ಯಕ್ರಮದ ಉದ್ಘಾಟನೆಯ ಮಾತುಗಳನ್ನು ಆಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಎಸ್ ಪಿ ಆದಂಥ ಮಿಥುನ್ ಅವರೇ, ಅನಿಲ್ ಅವರೇ, ಕರಿಯಪ್ಪ ಅವರೇ, ಡಿ ಸಿ ಎಕ್ಸ್ ಆದಂಥ ಸುಮಿತಾ ಅವರೇ ಮತ್ತು ಇತರ ಗಣ್ಯರೇ, ಎಲ್ಲ ಹಲವಾರು ಭಾಗಗಳಿಂದ ಬಂದಂಥ ಸಾರ್ವಜನಿಕರೇ ಹಾಗೂ ನನ್ನ ಪ್ರೀತಿಯ ಮಕ್ಕಳೇ ಮತ್ತು ಮಾಧ್ಯಮ ಮಿತ್ರರೇ, ತಮಗೆ ತಿಳಿದ ಹಾಗೆ ಇವತ್ತು ಅಂತರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನ ನಾವು ಆಚರಿಸ್ತಾ ಇದ್ದೀವಿ. ನಮಗೆ ಮುಖ್ಯವಾಗಿ ನಾವು ಇವತ್ತು ಮಕ್ಕಳನ್ನ ಈ ಕಾರ್ಯಕ್ರಮಕ್ಕೆ ಸೇರಿಸ್ಕೊಂಡು ಮಕ್ಕಳ ಜೊತೆಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಉದ್ದೇಶ ಹೊಂದಿ ಅದನ್ನ ನಾವು ಮಾಡ್ತಾ ಇದ್ದೀವಿ. ಆ ಇದರ ಉದ್ದೇಶ ಯಾಕೆ ಅಂತಂದ್ರೆ, ಆ ಅಕ್ರಮ ಸಾಗಾಣಿಕೆ ಈ ಕುರಿತು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಇಲಾಖೆಗಳು ಕಾರ್ಯಪ್ರವೃತ್ತರಾಗಿದೆ. ಆದ್ರೆ ಮದ್ಯ ವ್ಯಸನ ಏನಿದೆ ಮತ್ತು ಮಾದಕ ವಸ್ತು ವ್ಯಸನ ಏನಿದೆ ಅದನ್ನ ಟಾರ್ಗೆಟ್ ಆಗಿ ನಾವು ನೋಡ್ಬೇಕಾಗಿರೋದು ಯುವ ಜನತೆಗಳಲ್ಲಿ, ಮತ್ತೆ ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಅಲ್ಲಿ ನಾವು ನೋಡ್ಬೇಕಾಗತ್ತೆ. ಆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿಯೇ ಹೋದ ವರ್ಷ ಗಮನಿಸಿದ್ರೆ ಎಸ್ ಪಿ ಅವರು ಇನ್ನೂ ಅಂಕಿಅಂಶಗಳನ್ನು ಕೊಡ್ತಾರೆ. ಆ ರಾಜ್ಯದ ಅತ್ಯಂತ ಹೆಚ್ಚು ಕೇಸ್ಗಳಾಗಿರೋದು ಮತ್ತೆ ಆ ಮಾದಕ ವಸ್ತು ಸೀಸ್ ಆಗಿರೋದು, ನಾವು ಎನ್ಫೋರ್ಸ್ಮೆಂಟ್ ಏನ್ ಮಾಡ್ತೀವಿ ಅದ್ರ ಪ್ರಕಾರ ಸೀಸ್ ಆಗಿರೋದು ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ, ಎಸ್ಪೆಷಲಿ ಶಿವಮೊಗ್ಗ ನಗರದಲ್ಲಿ ಜಾಸ್ತಿ ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಹಿತ ಆಗಿದೆ. ಅಂದ್ರೆ ರಾಜ್ಯದ ಅತಿ ಹೆಚ್ಚು ಕನ್ಸಂಪ್ಷನ್ಗಳಲ್ಲಿ ಬರುವ ಒಂದೊಂದು ನಗರಗಳಲ್ಲಿ ನಾವು ಆಗ್ತೀವಿ. ಅದೇ ರೀತಿ ಎನ್ಫೋರ್ಸ್ಮೆಂಟ್ ಅಂದ್ರೆ ಅದನ್ನ ತಡೆಗಟ್ಟಲಿಕ್ಕೂ ಸಹಿತ ಸಾಕಷ್ಟು ಹೆಚ್ಚಿಗೆ ಕೆಲಸ ಆಗ್ತಾ ಇರೋ ಒಂದು ಆ ಜಿಲ್ಲೆ ಶಿವಮೊಗ್ಗ ಅಂತ ಹೇಳಿ ನಾನು ಗಮನಿಸಿದ್ದೇನೆ. ಇದೆಲ್ಲ ಆಗೋಕ್ಕಿಂತ ಮೊದಲು ನಾವು ಒಂದು ಈ ತರ ಮಾದಕ ವಸ್ತುವನ್ನ ಸೀಸ್ ಮಾಡೋದು, ಅದ್ರ ಮೇಲೆ ಕೇಸ್ ಮಾಡೋದು, ಅವ್ರಿಗೆ ಜೈಲಿಗೆ ಕಳಿಸೋದು, ಅದು ಒಂದು ಅಂಗ.
ಆದ್ರೆ ಇದರ ಪ್ರಿವೆನ್ಷನ್ ಕುರಿತು ನಾವು ಇವತ್ತು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಇದನ್ನ ತಡೆಗಟ್ಟುವಲಿಕ್ಕೆ ಬಹಳ ಮುಖ್ಯವಾದ ದಾರಿ ಅಂದ್ರೆ ಪ್ರಿವೆನ್ಷನ್. ಅದನ್ನ ನಾವು ಬಳಕೆ ಮಾಡಲ್ಲ, ನಾವು ಅದನ್ನ ಹತ್ರ ಸೇರಿಸಲ್ಲ, ಯಾರು ಬಳಕೆ ಮಾಡ್ತಾರೆ ಅವ್ರನ್ನೂ ಸಹಿತ ನಾವು ಬಳಕೆ ಮಾಡೋದನ್ನ ನಿಲ್ಲಿಸ್ತೀವಿ, ಅವ್ರನ್ನ ಮುಖ್ಯವಾಹಿನಿಗೆ ತರಿಸ್ತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಜೊತೆ ಕೂಡಿ ಕೆಲಸ ಮಾಡಿದ್ರೆ ಇದು ಉಳಿದಿದ್ದೆಲ್ಲ ನಾವು ಅವ್ರನ್ನ ಸೀಸ್ ಮಾಡೋದು, ಕೇಸ್ ಹಾಕೋದು, ಅವರ ಮಾರಾಟ ಮಾಡೋದು, ಇದೆಲ್ಲದೂ ನಿಲ್- ನಿಲ್ಲತ್ತೆ ಅಲ್ವಾ? ಸೊ ನಾವು ನೀವು ಫಸ್ಟು ನಾವು ಫಸ್ಟು ಇದನ್ನ ಯೂಸ್ ಮಾಡಲ್ಲ. ಮತ್ತೆ ಯಾರು ಇದನ್ನ ಯೂಸ್ ಮಾಡ್ತಾರೆ ಅವ್ರಿಗೂ ಸಹಿತ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಅವ್ರು ನಮ್ಮಿಂದ ದೂರ ತರೋದು ಬೇಡ, ಅವ್ರನ್ನ ಅವರೇನೋ ಬೇರೆ ತರ ವ್ಯಕ್ತಿ, ಅವರು ಈ ಸಮಾಜಕ್ಕೆ ಬೇಡವಾದವರು, ಅವರು ಅವ್ರು ಇಲ್ಲಿ ಇರಬಾರ್ದು, ಆ ತರ ಮನಸ್ಥಿತಿ ನೋಡದೆ ಅವರು ಸಹಿತ ಬಹುಶಃ ಯಾವುದೋ ಒಂದು ಕಷ್ಟದಲ್ಲಿ ಬಂದು ಈ ವ್ಯಸನ ಮಾಡ್ತಾ ಇರ್ಬೋದು. ಯಾಕಂದ್ರೆ ನಾವು ನೋಡ್ತೀವಿ, ನನಗೆ ಆ ಹತ್ತಿರದಲ್ಲಿ ಇದ್ದಂತ ಕೆಲವೊಬ್ರು ಆ, ಮಕ್ಕಳು, ನಾವೇ ನಾನು ಬೆಳೀತಾ ಇದ್ದಾಗ ನೋಡಿದ್ದು, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಮಾಡ್ತಾ ಇದ್ರು, ಬೇರೆ ಬೇರೆ ಇಶ್ಯೂಗಳ ಇದರಲ್ಲಿ ಬಹಳ ಸ್ಪೋರ್ಟ್ ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿ ಮಾಡ್ತಾ ಇದ್ರು. ಯಾವುದೋ ವೈಯಕ್ತಿಕ ಕಾರಣ ಇರ್ಬೋದು ಅಥವಾ ಕೌಟುಂಬಿಕ ಕಾರಣ ಇರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಈ ತರ ಕೆಲವೊಂದು ಕಾರಣಗಳಿಂದ ಈ ಚಟಗಳಕ್ಕೆ ಸ್ಟಾರ್ಟ್ ಆಗಿ ಅವರು ಹತ್ಕೊಂಡು ಸ್ಟಾರ್ಟ್ ಆದ್ರು. ಅಂದ್ರೆ ನಾವು ನಮ್ಮಂತ ಇರುವವರೇ, ನಾವು ನೀವಂತ ಇರುವವರೇ, ನಾವು ಅನ್ಕೋತೀವಿ ಯಾರೋ ಮಾದಕ ವಸ್ತು ಇದನ್ನ ಬಳಸೋರು ಬೇರೆ ಯಾರೋ ಅಂತ ಅನ್ಕೋತೀವಿ. ನಮ್ಮಂತ ಇರುವವರೇ ಆ ಒಂದು ಸಂದರ್ಭಕ್ಕೆ ಆ, ಒಳಪಟ್ಟು ಈ ಚಟಕ್ಕೆ ಒಳಗಾಗಿ ಇದ್ದದನ್ನ ನಾವು ನೋಡಿದೀವಿ. ಆದ್ರಿಂದ ಅವ್ರನ್ನ ನಾವು ದೂರ ಇರಿಸಿ ಅಂತ ಮಾಡೋದಂತಂದ್ರೆ ಅವರು ಇಲ್ಲಿಲ್ಲ ಇನ್ನೊಂದ್ ಕಡೆ ಹೋಗಿ ಮಾಡ್ತಾರೆ, ಈಗ ಆ ವಸ್ತುವನ್ನು ಹುಡ್ಕೊಂಡು ಹೋಗಿ ಯೂಸ್ ಮಾಡ್ತಾರೆ. ಆದ್ರೆ ಇವರು ನಮ್ಮವರೇ, ಈ ನಮ್ಮ ಸಮಾಜದ ಒಂದು ಭಾಗವೇ ಆಗಿದ್ದಾರೆ, ನಮ್ಮ ತರನೇ ಇವರು ಒಂದು ಯಾವುದೋ ಕಷ್ಟಕ್ಕೆ ಸಿಲುಕಿಸಿ ಆಗಿದ್ದಾರೆ ಅಥವಾ ಒಂದು ಅವೇರ್ನೆಸ್ ಕೊರತೆಯಿಂದ ಈ ತರ ಒಂದು ಚಟಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡಿ ಹೆಲ್ಪ್ ಮಾಡಿ ಡಿ ಅಡಿಕ್ಷನ್ ಸೆಂಟರ್ ಸೇರಿಸಿದ್ರೆ ಅವಾಗ ಅವರು ಸಹಿತ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಅವರಿಂದ ಇನ್ನು ಕೆಲವೊಬ್ರು ಬೇರೆಯವರು ಚಟವನ್ನ ಕಲಿಯೋದು, ಈ ವ್ಯಸನಕ್ಕೆ ಒಳಗಾಗೋದು ಬಹುಶಃ ಆ, ಕಮ್ಮಿ ಆಗುತ್ತೆ. ಸೊ ನಾನು ಎಸ್ ಪಿ ಅವರು ಮಾತಾಡ್ತಾ ಇದ್ವಿ, ನಮ್ಮ ಈ ಗೌರ್ಮೆಂಟ್ ಇಂದನೂ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಈ ತರ ಒಂದು ಡಿ ಅಡಿಕ್ಷನ್ ಸೆಂಟರ್ ತರ ಆರಂಭವಾದ್ರೆ ಬಹುಶಃ ಉತ್ತಮವಾಗುತ್ತೆ. ಅದನ್ನ ಖಂಡಿತ ನಾವು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡ್ಬೋದು. ಅದನ್ನ ಆ, ನಮ್ಮ ಮೆಗನ್ ಅಂತ ಇನ್ಸ್ಟಿಟ್ಯೂಟ್ ಅಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೂ ಸಹಿತ ಒಂದು ಆ, ಪ- ಕಾರ್ಯಪ್ರವೃತ್ತಿ ಮಾಡ್ಬೋದು. ಆದ್ರೆ ಅಲ್ಲಿ ತನಕ ನಮಗೆ ನಮ್ಮ ಸಿವಿಲ್ ಸೊಸೈಟಿ, ನಮ್ಮ ಒಳ್ಳೊಳ್ಳೆ ನಮ್ಮಲ್ಲಿ ಹಾಸ್ಪಿಟಲ್ಸ್ ಗಳಿವೆ, ಅವರಿಂದ ಈ ತರ ಹೆಲ್ಪ್ ಸಿಕ್ಕರೆ, ಈ ತರ ಡಿ ಅಡಿಕ್ಷನ್ ಸೆಂಟರ್ ಸ್ಟಾರ್ಟ್ ಮಾಡಿದ್ರೆ ಬಹುಶಃ ನಾವು ಇಲ್ಲಿಯ ವ್ಯಸನಿಗಳಿಗೆ ಒಂದು ಮುಖ್ಯವಾಹಿನಿಗೆ ತರಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ಮುಖ್ಯವಾಗಿ ಮಕ್ಕಳು ಏನಿದಾರ, ತಮ್ಮ ಜೀವನದಲ್ಲಿ ಏನೇ ಸಂತ ಏನೋ ಕಷ್ಟಗಳು ಬರ್ಬೋದು, ಆ ಕಷ್ಟಗಳು ಎಲ್ಲರಿಗೂ ಬರ್ತವೆ, ನನಗೂ ಬಂದಿತ್ತು, ನಿಮಗೂ ಬರ್ತವೆ, ಎಲ್ರಿಗೂ ಬರ್ತವೆ. ಅದನ್ನ ಒಂದು ನಾವು ನೆ- ಕಾರಣವಾಗಿಟ್ಕೊಂಡು ಈ ಚಟಕ್ಕೆ ಒಳಗಾಗೋದು ಅಥವಾ ಒಂದು ಹೊಸ ವಸ್ತುವನ್ನ ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಒಂದು ಇದು ನಮ್ಗೆ ಆ, ಚೆನ್ನಾಗಿರುತ್ತೆ ಅಂತ ಹೇಳಿ ಯಾರೋ ನೋಡ್ತಾರೆ ಅಂತ ಹೇಳಿ ನಾವು ಆ ಚಟಕ್ಕೆ ಒಳಗಾಗೋದು, ನಾವು ಅದರಿಂದ ದೂರ ಇರೋಣ. ಇದು ಯ- ಯಾವ ಸಮ- ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ ನಾವು ಅದನ್ನ ಎದುರಿಸ್ಬೋದು. ನಮ್ಮ ಜೊತೆ ನಮ್ಮ ಸ- ಕುಟುಂಬ ಇರುತ್ತೆ, ಫ್ರೆಂಡ್ಸ್ ಇರ್ತಾರೆ, ಅವರ ಸಹಾಯ ತಗೊಳ್ಬೋದು ಅಥವಾ ನಮ್ಮ ವೈಯಕ್ತಿಕ ಇಚ್ಛಾಶಕ್ತಿಯಿಂದ ಅದನ್ನ ಎದುರಿಸ್ಬೋದು. ಯ- ಈ ಜೀವನ ಎಲ್ಲರಿಗೂ ಸೆಕೆಂಡ್ ಚಾನ್ಸ್ ಕೊಡ್ತದೆ, ಥರ್ಡ್ ಚಾನ್ಸ್ ಕೊಡ್ತದೆ, ಫೋರ್ತ್ ಚಾನ್ಸ್ ಕೊಡ್ತದೆ. ಆದ್ರೆ ಈ ಚಟಕ್ಕೆ ಒಳಗಾಗಿದ್ರೆ ನಾವು ಬೇರೆ ಚಾನ್ಸ್ ಸಿಗಲ್ಲ. ನಾವು ಇನ್ನಷ್ಟು ಕೆಳಗೆ ಕೆಳಗೆ ಹೋಗ್ತಾ ಹೋಗ್ತೀವಿ ಮತ್ತೆ ಇನ್ನಷ್ಟು ನೆಗೆಟಿವ್ ವೇದಲ್ಲಿ ಹೋಗ್ತಾ ಹೋಗ್ತೀವಿ. ಆದ್ರಿಂದ ನಮಗೆ ನಾವೇ ಸೆಕೆಂಡ್ ಚಾನ್ಸ್ ಕೊಡೋಣ, ಥರ್ಡ್ ಚಾನ್ಸ್ ಕೊಟ್ಕೊಳ್ಳೋಣ. ಈ ವ್ಯಸನದಿಂದ ನಾವು ಮುಕ್ತರಾಗೋಣ, ನಾವು ಮುಕ್ತರಾಗೋಣ. ಮತ್ತೆ ನಮ್ಮ ಸುತ್ತಮುತ್ತಲಿರೋ, ನೀವು ಇಡೀ ಊರನ್ನ ಉದ್ಧಾರ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಕಣ್ ಮುಂದೆ ಇರೋರು, ನಿಮ್ಮ ಸುತ್ತಮುತ್ತಲಿರೋರು, ನಿಮ್ಮ ಕುಟುಂಬ, ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವರನ್ನ ಇದರಿಂದ ದೂರ ಇಡೋ ರೀತಿಯಲ್ಲಿ ನೀವು ಕೆಲಸ ಮಾಡಿದ್ರೆ ಇಡೀ ಶಿವಮೊಗ್ಗವನ್ನ ನಾವು ಈ ಮ- ಮಾದಕ ವಸ್ತು ಮತ್ತೆ ಮದ್ಯ ವ್ಯಸನ ಸಹಿತ ನಾವು ದೂರ ಆಗ್ಬೋದು, ಉತ್ತಮ ರೀತಿಯಲ್ಲಿ ನಮ್ಮ ಜೀವನ ಕಣ್- ಕಂಡ್ಕೋಬಹುದು ಅಂತ ಹೇಳಿ ಹೇಳ್ತಾ ಎಲ್ಲರೂ ಇವತ್ತಿನ ಈ ಆ, ಕಾರ್ಯಕ್ರಮಕ್ಕೆ ಬಂದ.
ನ್ಯಾಯಾಧೀಶರು ಆಗಿರ್ತಕ್ಕಂಥ ಸಂತೋಷ್ ಸಾಹೇಬ್ರೆ, ಶಿವಮೊಗ್ಗ ಜಿಲ್ಲೆಯ ಸುಮಿತಾರವರೇ ಹಾಗೂ ನಮ್ಮ ಡ್ರಗ್ ಕಂಟ್ರೋಲರ್ ಅವರೇ ಮತ್ತು ನನ್ನ ಪ್ರೀತಿಯ ಸ್ನೇಹಿತರೆ, ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರೇ, ಈಗಾಗಲೇ ಬೆಳಗ್ಗೆಯಿಂದ ಎರಡು ಎರಡೂವರೆ ಅವರು ತಮಗೆ ಒಂದು ಜಾಥಾ ಆಯಿತು. ಆನಂತರ ಕಾಶಿ ಅವರು ಕೂಡ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ, ಹಂಚ್ಕೊಂಡಿದ್ದಾರೆ. ಮತ್ತೆ ನಮ್ಮ ಅನಿಲ್ ರವರು ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಸಾಕಷ್ಟು ಆಂಟಿ ಡ್ರಗ್ ರಿಲೇಟೆಡ್ ಅವೇರ್ನೆಸ್ನ ಕೂಡ ತಮಗೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಏನನ್ನ ಅರ್ಥಕೊಳ್ಬೇಕು ಅಂತಂದ್ರೆ, ಈ anti drug day, international anti drug day ಯಾಕೆ ಬಂತು ಅಂತಂದು ನಾವು ಪ್ರಶ್ನೆ ಮಾಡಿಕೊಂಡು ಸ್ವಲ್ಪ ವಿಮರ್ಶೆ ಮಾಡ್ಕೊಂಡು ನೋಡಿದ್ರೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿನಲ್ಲಿ ಒಂದು ರೆಸಲ್ಯೂಷನ್ ಮಾಡ್ತಾರೆ. ಟ್ವೆಂಟಿ ಸಿಕ್ಸ್ತ್ ಆಫ್ ಜೂನ್ ಅನ್ನ ನಾವು ಆಂಟಿ ಡ್ರಗ್ ಡೇ ಅಂದ್ರೆ ಇಂಟರ್ನ್ಯಾಷನಲ್ ಆಂಟಿ ಡ್ರಗ್ ಡೇ ಅಂತಂದು ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ. ಅದಕ್ಕೆ ಹತ್ತಾರು ವರ್ಷಗಳ ಹಿಂದೆ ಕೆಲವೊಂದು ಘಟನೆಗಳಾಗಿರ್ತವೆ, ಕೆಲವೊಂದು ಸನ್ನಿವೇಶಗಳಾಗಿರ್ತವೆ which will motivate ಅಥವಾ ಇಲ್ಲ ಇದನ್ನ ಪ್ರಿಯಾರಿಟಿ ಆಗಿ ಕನ್ಸಿಡರ್ ಮಾಡಬೇಕು ಅಂತಂದು ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿಗೆ ಅನ್ಸುತ್ತೆ. In the seventies and eighties, ಆಮೇಲೆ in the early nineties also, ತಮಗೆ ಗೊತ್ತಿರೋ ಹಾಗೆ ಕೆಲವು ಈ ಸೌತ್ ಅಮೇರಿಕನ್ ಕಂಟ್ರೀಸ್ ಮತ್ತೆ ಆಫ್ರಿಕನ್ ಕಂಟ್ರೀಸ್ ಇಲ್ಲಿ ಡ್ರಗ್ ಮೆನೆಸ್ ತುಂಬಾನೇ ಜಾಸ್ತಿ ಆಗಿರುತ್ತೆ. Entire youth population will be completely vanished, government collapse ಆಗುತ್ತೆ, ಆಮೇಲೆ they will be totally under no control at all. So ಇದನ್ನೆಲ್ಲ ನೋಡಿದಾಗ what is the impact ಅಥವಾ what are the effects of drugs ಅಂತಂದು ಎಂಟೈರ್ ಕಮ್ಯುನಿಟಿಗೆ ನಾವು ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಆಂಟಿ ಡ್ರಗ್ ಡೇ ಅಂತಂದು ನಾವು ಸೆಲೆಬ್ರೇಟ್ ನ ಮಾಡ್ತೀವಿ. Celebrate in the sense it is basically to create awareness.
ನಮ್ಮ ದೇಶದಲ್ಲಿ ಕೂಡ ಬಂದ್ರೆ ಕೆಲವೊಂದು ರಾಜ್ಯಗಳಿದ್ದಾವೆ, ನಾನು ಅದನ್ನ ಯಾವುದು ಅಂತಂದು ಹೇಳಲಿಕ್ಕೆ ಹೋಗಲ್ಲ, ತಮಗೆ ಗೊತ್ತಿರುತ್ತೆ, ಮೂವೀಸು ಮತ್ತೆ ಸೀರೀಸು ಎಲ್ಲ ಕೂಡ ತಾವು ನೋಡಿರ್ತೀರಿ. ಕೆಲವೊಂದು ರಾಜ್ಯದಲ್ಲಿ although the youth are very empowered, very educated, just because of the drugs problem ಅಲ್ಲಿ ಯಾವುದೇ ರೀತಿ ಒಂದು ಹಿಡಿತಕ್ಕೆ ಸಿಗ್ತಾ ಇಲ್ಲ. ಒಂದು the culture of the entire society is being vanished. ನಮ್ಮ ರಾಜ್ಯಕ್ಕೆ ಬರೋದಾಯ್ತು ಅಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು, ನಮ್ಮ ಶಿವಮೊಗ್ಗದಲ್ಲಿ ನಾವು ಕನ್ಸಂಪ್ಷನ್ ರಿಲೇಟೆಡ್ ಮತ್ತೆ ಪೆಡ್ಲಿಂಗ್ ರಿಲೇಟೆಡ್ ಸಾಕಷ್ಟು ಕೇಸಸ್ನ ಮಾಡ್ತೀವಿ, one of the highest in the states ಅಂತಂದು. ಎಸ್ಪೆಷಲಿ ಕನ್ಸಂಪ್ಷನ್ ಅಲ್ಲಿ ಅವ್ರು ಏನ್ ಹೇಳ್ತಾರೆ ಅದು ನೂರಕ್ಕೆ ನೂರು ಪ್ರತಿಶತ ಸತ್ಯ. ಕಳೆದ ವರ್ಷ ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಕನ್ಸಂಪ್ಷನ್ ಕೇಸಸ್ನ ಮಾಡಿದೀವಿ ನಾವು. ಅಂದ್ರೆ ಯಾರಾದ್ರೂ ಗಾಂಜಾ ಸೇವನೆ ಮಾಡಿದ್ದಾರೆ ಅಂತಂದ್ರೆ ಅಂಥವ್ರದ್ದು ಪಾಸಿಟಿವ್ ಆಗಿ ಟೆಸ್ಟ್ ನಲ್ಲಿ ಬಂದಿದೆ. ಸುಮಾರು ಒಂದೂವರೆ ಎರಡು ಸಾವಿರ ಜನಕ್ಕೆ ನಾವು ಟೆಸ್ಟ್ ಮಾಡಿಸಿದೀವಿ. ಅಂದ್ರೆ ಯಾರು ಈ ವಲ್ನರಬಲ್ ಪಾಪ್ಯುಲೇಷನ್ ಇರ್ತಾರೆ ಅದರಲ್ಲಿ ಸುಮಾರು ಮುನ್ನೂರೈವತ್ತಕ್ಕಿಂತ ಹೆಚ್ಚು ಪಾಸಿಟಿವ್ ಕೇಸಸ್ ಬಂದಿದ್ದಾವೆ. ಈ ವರ್ಷದಲ್ಲಿ ಇನ್ನು ನಾವು ಜೂನ್ ತಿಂಗಳಲ್ಲಿ ಇದ್ದೀವಿ, ಈಗಾಗಲೇ ಇನ್ನೂರು ಕೇಸಸ್ ನಮ್ಮಲ್ಲಿ ಬಂದಿದೆ. ಅಂದ್ರೆ ಒಂದು ರೀತಿನಲ್ಲಿ ನಾವು ನೋಡ್ಬೇಕಂದ್ರೆ ಪೊಲೀಸ್ ಇಲಾಖೆ ಸ್ವಲ್ಪ ಪ್ರೊಆಕ್ಟಿವ್ ಆಗಿ ಹೆಚ್ಚು ಟೆಸ್ಟ್ ಅನ್ನ ಕೂಡ ನಾವು ಮಾಡಿಸ್ತಾ ಇದ್ದೀವಿ. But the other shocking thing is, ಇಷ್ಟು ಜನ ಪಾಸಿಟಿವ್ ಬರ್ತಾ ಇದ್ದಾರೆ ಅಂದ್ರೆ ಇಷ್ಟು ಜನ ಸೇವನೆ ಮಾಡಿದ್ದಾರೆ ಅಂತಂದು. We do not know, maybe many more who have consume may not may not be tested, ಅಥವಾ ನಮ್ಮ ಕಣ್ಣಿಗೆ ಅವರು ಕಾಣಿಸದೇ ಇರಬಹುದು, ನಿಮ್ಮಲ್ಲೇ ಎಲ್ಲೋ ಸುತ್ತಮುತ್ತ ಅಥವಾ ತಮ್ಮ ಸ್ನೇಹಿತರ ಒಂದು ನೆಟ್ವರ್ಕ್ ನಲ್ಲಿ ಅವ್ರು ಇರಬಹುದು. The statistics says ಹತ್ತರಿಂದ ಹದಿನೇಳು ವರ್ಷದ ಯುವಕರಲ್ಲಿ ಅಥವಾ ಮಕ್ಕಳಲ್ಲಿ the incidence of drugs is around six percent. ಅಂದ್ರೆ ನೂರು ಮಕ್ಕಳಲ್ಲಿ ಆರು ಮಕ್ಕಳು one or the other influence of drugs ನಲ್ಲಿ ಅವರು ಆಗಿರ್ತಾರೆ. ಇದರ್ ಸ್ಮೋಕಿಂಗ್ ಆಗಿರಬಹುದು, ಆಲ್ಕೋಹಾಲ್ ಆಗಿರಬಹುದು, ಅಥವಾ ganja or any other synthetic drug. And it rises to twenty seven percent once the person crosses eighteen years. ಅಂದ್ರೆ one fourth of the population is under the influence of one or the other drug. Anil ಅವರು ಮಾತಾಡ್ತಾ ಹೇಳ್ತಾ ಇದ್ರು, what are the ill effects of drugs ಅಂತಂದು. ಏನೋ ನಾವು ಒಂದು ಕ್ಷಣಿಕ ಸುಖಕ್ಕೋಸ್ಕರ maybe five hours, six hours, ten hours ಆ ಒಂದು ನಶೆನಲ್ಲಿ ಇರ್ತೀವಿ ಅಂತಂದು ಹೇಳಿ it will have a very serious impact on our health. Long term ನಲ್ಲಿ ಎಲ್ಲ ಅಂಗಾಂಗಗಳ ಮೇಲೆ, ನಮ್ಮ ಮೆಂಟಲ್ ಹೆಲ್ತ್ ಮೇಲೂ ಕೂಡ ಸಾಕಷ್ಟು ದುಷ್ಪರಿಣಾಮ ಬೀಳ್ತದೆ ಡ್ರಗ್ಸ್ ಇಂದ. ಒಂದು. ಎರಡನೇದು physical fitness, especially it will go down the drain. ನಾವು ಯಾರು ಅಂತಂದು ನಮಗೆ ಗೊತ್ತಾಗಲ್ಲ, ಏನ್ ಮಾತಾಡ್ತೀವಿ ಅಂತ ಗೊತ್ತಾಗಲ್ಲ, ಸುತ್ತಮುತ್ತಲ ಜನರ ಜೊತೆಗೆ, especially the family will suffer a lot. ನಾನೇ ಸಾಕಷ್ಟು ಜನ ನೋಡಿದ್ದೀನಿ. ಒಂದು ಪ್ರಕರಣದಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ, ಇಲ್ಲೇ ನಮ್ಮ ಶಿವಮೊಗ್ಗದ ಹೊಸಮನೆ ಏರಿಯಾ ಒಬ್ಬ ಆರೋಪಿ, ಅವರ ತಂದೆ ತಾಯಿ ಬಂದು ನನ್ನ ಹತ್ರ ಕಣ್ಣೀರಿಡ್ತಾರೆ, ಸರ್ ನನ್ನ ಮಕ್ಕಳು ಹಿಂಗೆ ಗಾಂಜಾ ಸೇದ್ತಾರೆ ಸರ್, ಬಂದು ನಮಗೆ ಹೊಡಿತಾರೆ ಸರ್, ನಮ್ಮ ಹತ್ರನೇ ದುಡ್ಡು ಕಸ್ಕೋತಾರೆ ಸರ್. ಆತನ ವಿರುದ್ಧ ಇಪ್ಪತ್ತೈದಕ್ಕಿಂತ ಹೆಚ್ಚು ಕೇಸಸ್ ಇದಾವೆ. ಮೋಸ್ಟ್ ಆಫ್ the crimes, ನಾನು ಪೊಲೀಸಿಂಗ್ ಪರ್ಸ್ಪೆಕ್ಟಿವ್ ನೋಡ್ಬೇಕಂದ್ರೆ, most of the crimes will happen under the influence of one or the other drug. ಯಾಕಂದ್ರೆ ಆತನ ಮೇಲೆ, ಆತನ ಮನಸ್ಸಿನ ಮೇಲೆ ಸ್ಥಿಮಿತ ಇರೋದಿಲ್ಲ, ಹಿಡಿತ ಇರೋದಿಲ್ಲ. That is the reason they will go and commit the offence. ಇದು ಹೇಗೆ ಶುರುವಾಗ್ತದೆ ಅಂದ್ರೆ, ಸೆವೆಂಟೀನ್ ಏಯ್ಟೀನ್ ಇಯರ್ಸ್ ನಲ್ಲಿ, especially the teenage, fag end of teenage ನಲ್ಲಿ, ಔಟ್ ಆಫ್ ಕ್ಯೂರಿಯಾಸಿಟಿ ಅಥವಾ ನಾನೇನೋ ಗ್ರೇಟು ಅಥವಾ ನಾನೇನೋ ಒಂಥರ ಮ್ಯಾಚೋ ಮ್ಯಾನ್ ಟೈಪು ಅಂತಂದು ತೋರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅವ್ನು ಹಂಗೆ ಸಿಗರೇಟ್ ಹೊಡಿತಾನಂತೆ, ಇವ್ನ್ ಗಾಂಜಾ ಹೊಡಿತಾನಂತೆ, ಹಂಗಂತೆ ಹಿಂಗಂತೆ, ಗಾಡಿಯಲ್ಲಿ ಫುಲ್ಲು ಜೋರಾಗಿ ಸೈಲೆನ್ಸರ್ ತಕ್ಕೊಂಡು ಓಡಿಸ್ಬಿಡ್ಬೋದಂತೆ ಅಂತಂದು. But when it will occupy us, when it will consume us, ನಮಗೆ ಗೊತ್ತಿರೋದಿಲ್ಲ. So we should all stay away from all those things. One more dangerous thing is the silence of the good people. ಯಾರು ಸೇವನೆ ಮಾಡ್ತಾರೆ ಅಥವಾ ಯಾರು ಒಂಥರ ಅಗ್ರೆಸಿವ್ ಬಿಹೇವಿಯರ್ ಇರುತ್ತೆ, ನಾವು will be testing them or will be prosecuting them under the law. But the silence of the good people is very very dangerous. ಒಳ್ಳೆಯವರು ಯಾರು ಇರ್ತೀರಿ, ನಿಮ್ಮ ಸುತ್ತಮುತ್ತ ಏನಾದರೂ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತಂದ್ರೆ, immediately you should bring it to our notice. That is also your responsibility. ಇಲ್ಲಿರೋರು ಎಲ್ಲಾರು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ವರ್ಷದವ್ರು ಇದೀರಿ. You will be becoming responsible citizens in the next few years. So ನಿಮ್ಮ ಒಂದು ಜವಾಬ್ದಾರಿ ಕೂಡ. We should all build or strive to build a very strong society. ಅದರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಯಾವುದೇ ರೀತಿ ಡ್ರಗ್ ಇಂದ ಅಬ್ಯೂಸ್ ಆಗ್ತಾ ಇದೆ ಅಂತಂದ್ರೆ, you should definitely bring it to the notice of the concerned department, especially the police department ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಮತ್ತೆ ಕಾಶಿ ಅವರು ಇನ್ನೊಂದು ಮಾತು ಹೇಳ್ತಾ ಇದ್ರು about fitness. Fitness is very very important ಈಗಿನ ಯುಗದಲ್ಲಿ ಅಥವಾ ಈಗ.
National.